ಹಾಯ್ ಎಲ್ರಿಗೂ ನಮಸ್ಕಾರ, ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back Kanishka vlogs. ಹಾಗಾದರೆ ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ನಾನು ನೈಟಿಂದಲೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಇವತ್ತು ನಾವು ಮಂತ್ರಾಲಯಕ್ಕೆ ಹೋಗ್ತಿದ್ದೇವೆ. ನಮಗೆ ಇವತ್ತು ಬಸ್ ಬಂದುಬಿಟ್ಟು 8:30ಗೆ ಇತ್ತು. ಅದಕ್ಕೋಸ್ಕರ ನಾನು ನನ್ನ ಫ್ಯಾಮಿಲಿ ಮತ್ತು ನನ್ನ ಫ್ರೆಂಡ್ ಕೂಡ ಬಂದಿದ್ಲು. ನಾವೆಲ್ಲರೂ ಒಟ್ಟಿಗೆ ಹೋಗ್ತಿದ್ದೇವೆ. ನಮಗೆ 8:30ಗೆ ಬಂದುಬಿಟ್ಟು ಬಸ್ ಇತ್ತಲ್ವ, ಅದಕ್ಕೋಸ್ಕರ ನಾವೊಂದು ಅರ್ಧ ಗಂಟೆ ಮುಂಚೆನೇ ಬಂದಿದ್ದೇವೆ. ಇವಾಗ ಕಾಯ್ತಾ ಇದ್ದೇವೆ ಬಸ್ಗೋಸ್ಕರ, ತುಂಬ ಹೊತ್ತಿಂದ ಕಾಯ್ತಿದ್ದೇವೆ. ಇವಾಗ ಫೈನಲ್ ಆಗಿ ಬಸ್ ಬಂತು.
Happy journey guys.
ನಾವಂತೂ 3 ಸೀಟ್ ಬುಕ್ ಮಾಡಿದ್ವಿ. ನನ್ನ ಹಸ್ಬೆಂಡ್ದು ಬೇರೆ ಸಿಂಗಲ್ ಸೀಟ್ ಇತ್ತು. ನನಗೂ ನನ್ನ ಫ್ರೆಂಡಿಗೂ 2 ಸೀಟ್ ಬುಕ್ ಮಾಡಿದ್ವಿ, ಅಂದರೆ ನಮಗೆ ಒಂದರಲ್ಲಿ ಸಿಕ್ಕಿತ್ತು. ಫೈನಲ್ ಆಗಿ ನಾವು ಮಂತ್ರಾಲಯ ಬಂದು ತಲುಪಿದ್ವಿ. ಇಲ್ಲಿ ವಾತಾವರಣ ಎಲ್ಲ ನೋಡಿದರೆ ಮಳೆ ಬಂದಾಗೇನಿತ್ತು. ಮಂತ್ರಾಲಯ ಅಂತೂ ತಲುಪಿದ್ವಿ. ಈಗ ನಮಗೆ ರೂಮ್ ಬೇಕಲ್ವ, ಅದಕ್ಕೋಸ್ಕರ ನಾವು ಬಂದಿರೋದು ಸ್ಯಾಟರ್ಡೆ ನೈಟ್ ಬಸ್ಸಲ್ಲಿ ಬಂದುಬಿಟ್ಟು ಸಂಡೇ ಇಲ್ಲಿ ರೀಚ್ ಆಗಿದ್ವಿ. ಅಂದರೆ ಸಂಡೇ ಸ್ಯಾಟರ್ಡೆ ತುಂಬ ರಶ್ ಇರುತ್ತಲ್ಲ, ಅದಕ್ಕೋಸ್ಕರ ನಮಗೆ ಆನ್ಲೈನಲ್ಲಿ ಕೂಡ ಬುಕ್ ಆಗ್ತಾನೆ ಇರಲಿಲ್ಲ. ಅದಕ್ಕೋಸ್ಕರ ನಾವು ಇವಾಗ ರೂಮ್ ಬೇಕಲ್ಲ, ಅದಕ್ಕೋಸ್ಕರ ಬುಕ್ ಮಾಡಲಿಕ್ಕೆ ಅಂತ ಬಂದಿದ್ದೇವೆ. ನಾವು ರೂಮ್ ಬುಕ್ ಮಾಡಲಿಕ್ಕೆ ಅಂತ ಬರುವಾಗ ತುಂಬ ರಶ್ ಇತ್ತು. ಅಂದರೆ ಯಾವ ರೂಮ್ ಕೂಡ ಖಾಲಿ ಇರಲಿಲ್ಲ. ಲಾಸ್ಟ್ ಟೈಮೆಲ್ಲ ಬಂದಾಗ ನಮಗೆ ಬೇಗ ರೂಮ್ ಸಿಕ್ಬಿಡ್ತು. ಅಂದರೆ ಈ ಸಲ ಸಂಡೇ ಅಲ್ವ, ಅದಕ್ಕೋಸ್ಕರ ನಾವು ಕಾದು ಕಾದು ಫೈನಲ್ ಆಗಿ ನಮಗೆ ರೂಮ್ ಸಿಕ್ತು. ಕೀ ಬೇರೆ ಸಿಕ್ತಲ್ಲ, ಮೊದಲು ಫ್ರೆಶ್ ಅಪ್ ಆಗಬೇಕು ಅಂತ ರೂಮಿಗೆ ಹೋಗ್ತಿದ್ದೇವೆ. ಮಳೆ ಬೇರೆ ಸ್ವಲ್ಪ ಸ್ವಲ್ಪ ಬರ್ತಿತ್ತು. ಇವಾಗ ನಮಗೆ ಫೈನಲ್ ಆಗಿ ನಾವು ರೂಮಿಗೆ ಹೋಗ್ತಿದ್ದೇವೆ. ರೂಮಿಗೆ ಹೋಗಿ ಇನ್ನು ಫ್ರೆಶ್ ಅಪ್ ಆಗಿ ಹೊರಡಬೇಕು. ಅಂದರೆ ನೈಟ್ ಬೇರೆ ಬಸ್ಸಲ್ಲಿ ಬಂದದಲ್ಲ, ಅದಕ್ಕೋಸ್ಕರ ನಮಗೆ ತುಂಬ ಸುಸ್ತಾಗಿತ್ತು. ಒಮ್ಮೆ ಫ್ರೆಶ್ ಅಪ್ ಆದರೆ ಸಾಕೊಂದಾಗ್ತಿತ್ತು. ಫೈನಲ್ ಆಗಿ ನಾವು ರೂಮಿಗೆ ಬಂದ್ವಿ. ರೂಮ್ ಕೂಡ ಚೆನ್ನಾಗಿತ್ತು, ಪರವಾಗಿಲ್ಲ. ಇವಾಗ ನಾವು ಫ್ರೆಶ್ ಅಪ್ ಆಗಿ ನಂದು ಬಾತೆಲ್ಲ ಆಯ್ತು. ಇವಾಗ ಹೊರಡಬೇಕು, ಅಂದರೆ ಟೆಂಪಲಿಗೆ ಹೋಗಬೇಕಲ್ಲ, ಅದಕ್ಕೋಸ್ಕರ. ವಾಟ್ರ್ ಕೂಡ ಅಷ್ಟೇ ಬರ್ತಾ ಇರಲಿಲ್ಲ. ಇವಾಗ ಲಾಸ್ಟ್ ಕಾದು ಕಾದು ಮತ್ತೆ ಬಂತು. ಫೈನಲ್ ಆಗಿ ನಾವು ರೆಡಿ ಆದ್ವಿ. ನನ್ನ ಮಗಳು ಕೂಡ ನೋಡಿ ಎಷ್ಟು ಖುಷಿಯಲ್ಲಿದ್ದಾಳೆ. ಅವಳಿಗೆ ಎಲ್ಲರೂ ಹೋಗೋದಂದರೆ ತುಂಬ ಖುಷಿ. ಎಲ್ಲರೂ ರೆಡಿಯಾಗಿ ಇವಾಗ ಟೆಂಪಲ್ಗೆ ಹೋಗ್ತಾ ಇದ್ದೇವೆ.
ಟೆಂಪಲ್ಗೆ ಹೋಗುವಾಗಂತೂ ತುಂಬ ರಶ್ ಇತ್ತು. ಇವತ್ತು ಸಂಡೇ ಅಲ್ವ, ಎಷ್ಟು ಜನ ಇದ್ರಂದರೆ ಅಷ್ಟು ಜನ ಇದ್ದರು, ತುಂಬ ರಶ್ ಇತ್ತು. ಮತ್ತೇನಂದರೆ ತುಂಬ ಮಳೆ ಕೂಡ ಬರ್ತಿತ್ತು, ಅಂದರೆ ತುಂಬ ಮಳೆ ಇತ್ತು ನಾವು ಹೋಗುವಾಗ. ಇವಾಗ ದೇವರ ದರ್ಶನಕ್ಕಂತ ನಾವು ಕ್ಯೂ ಅಲ್ಲಿ ನಿಂತಿದ್ದೀವಿ. ತುಂಬ ಜನ ಕೂಡ ಇದ್ದಾರೆ. ದರ್ಶನ ಎಲ್ಲ ಮುಗಿಸಿ ಆಯಿತು ನಮಗೆ. ಅಂದರೆ ಸ್ವಲ್ಪ ಲೇಟ್ ಆಯಿತು, ಯಾಕಂದರೆ ತುಂಬ ಕ್ಯೂ ಇತ್ತಲ್ಲ. ನಮಗೆ ಜೋರು ಹಸಿವಾಗಿತ್ತು. ಇವಾಗ ನಾವು ಊಟಕ್ಕೆ ಬಂದಿದ್ದೇವೆ. ಊಟಕ್ಕೆ ಬಂದಾಗಂತೂ ತುಂಬ ರಶ್ ಇತ್ತು, ಅಷ್ಟು ಜನ ಇದ್ದರು. ಅಂದರೆ ಎಷ್ಟು ಕ್ಯೂ ಇತ್ತಂದರೆ ತುಂಬ ಕ್ಯೂ ಇತ್ತು. ನಾವು ಲಾಸ್ಟ್ ಟೈಮು ಅಂದರೆ ಗುರುವಾರ ಏನೋ ಬಂದಿದ್ವಿ, ಅವಾಗ ಇಷ್ಟೊಂದು ಕ್ಯೂ ಇರಲಿಲ್ಲ. ಬಟ್ ಇವತ್ತು ಸಂಡೇ ಅಲ್ವಾ, ತುಂಬ ರಶ್ ಇತ್ತು. ನಿಂತು ನಿಂತು ನಮಗೆ ಸಾಕಾಯಿತು.
ತುಂಬ ಮಳೆ ಬರ್ತಾ ಇದೆ, ಅದೊಂದು ಕಷ್ಟ ಆಯಿತು.
ಹೌದು, ತುಂಬ ಮಳೆ ಬಂದು ತುಂಬ ಕೆಸರಿತ್ತು ನಮಗೆ, ಅದು ಸ್ವಲ್ಪ ಕಷ್ಟ ಆಯಿತು.
ಬೇರೆ ಇನ್ನೇನು ಪ್ರಾಬ್ಲಮ್ ಇಲ್ಲ.
ಮತ್ತೇನಂದರೆ ಇವತ್ತು ನಮಗೆ ಎಲ್ಲ ಅದೇ ಸ್ವಲ್ಪ ಕಷ್ಟನೇ, ಯಾಕಂದರೆ ನಾವು
ಊಟಕ್ಕೆ ಕೂಡ ತುಂಬ ವೆಯ್ಟ್ ಮಾಡಿದ್ದೇವೆ, ಬಟ್ ವರ್ತ್ ಇತ್ತು ಊಟ, ತುಂಬ ಚೆನ್ನಾಗಿತ್ತು ಪ್ರಸಾದ.
ವೆಯ್ಟ್ ಮಾಡಿ ತುಂಬ ಚೆನ್ನಾಗಿತ್ತು. ನಮಗೆ ಇವತ್ತು ಬೆಳಿಗ್ಗೆ ಅಷ್ಟು ದೂರದಿಂದ ಬಂದರೂ ಕೂಡ ರೂಮಿಗೂ ಕಷ್ಟ ಇತ್ತು, ಸ್ವಲ್ಪ ವೆಯ್ಟ್ ಮಾಡಬೇಕಿತ್ತು. ಆಮೇಲೆ ನಮಗೆ ರೂಮ್ ಸಿಕ್ತು. ಆಮೇಲೆ ಬಾತಿಗೂ ಕಷ್ಟ ಆಯಿತು, ನೀರು ಬರ್ತಿರಲಿಲ್ಲ, ಆಮೇಲೆ ನೀರು ಬಂತು. ಕಷ್ಟ ತುಂಬ ಅಂದರೆ ತುಂಬ ರಶ್ ಇತ್ತು, ಯಾಕಂದರೆ ಇವತ್ತು ಸಂಡೇ ಅಲ್ವಾ, ತುಂಬ ಜನ ಇದ್ದರು. ಸೊ ಆದರೂ ಚೆನ್ನಾಗಿತ್ತು. ಇಲ್ಲಿಗೆ ಬರುವಾಗ ಒಂಥರ ಖುಷಿ ಆಗ್ತದೆ. ನೀವು ಕೂಡ ತುಂಬ ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್ ಅಂತೂ ತುಂಬ ಚೆನ್ನಾಗಿತ್ತು, ಎಕ್ಸ್ಪೀರಿಯನ್ಸ್ ಅಂತೂ ತುಂಬ ಚೆನ್ನಾಗಿತ್ತು.
ಬಟ್ ಚೆನ್ನಾಗಿತ್ತು.
ನಾನಂತೂ ಇವತ್ತಿಗೆ ಈ ಸಲಕ್ಕೆ ಮೂರನೇ ಸಲ ಬರ್ತಿದ್ದೇನೆ. ಇವಳು ಫಸ್ಟ್ ಟೈಮ್ ಬರ್ತಿದ್ದಾಳೆ.
ನನ್ನ ಫಸ್ಟ್ ಟೈಮ್ ನಾವು ಇಲ್ಲಿ ಬರ್ತಾ ಇರೋದು. ತುಂಬ ಆಸೆ ಇತ್ತು ಬರ್ಬೇಕಂತ, ಸೊ ಬಂದಿದ್ದೇನೆ.
ಖುಷಿ ಆಯಿತು.
ನೆಕ್ಸ್ಟ್ ರೂಮಿಗೆ ಹೋಗ್ತಿದ್ದೇವೆ. ಆಮೇಲೆ ವ್ಲಾಗ್ ಕಂಟಿನ್ಯೂ ಮಾಡಿ.
ಇವಾಗ ನಾವು ರೂಮಿಗೆ ಬರ್ತಾ ಇದ್ದೇವೆ. ಅಂದರೆ ಊಟ ಎಲ್ಲ ಮುಗಿಸ್ಕೊಂಡು ಇವಾಗ ರೂಮಲ್ಲಿ ಸ್ವಲ್ಪ ರೆಸ್ಟ್ ಮಾಡುವ ಅಂತಂದರೆ ನಮಗೆ ಸಂಜೆ ಮತ್ತೆ ರೆಡಿಯಾಗಿ ಸ್ವಲ್ಪ ಅಲ್ಲೇ ಸುತ್ತಾಡ್ಕೊಂಡು ಬರುವ ಅಂತ. ಇವಾಗ ನಾವು ಮತ್ತೆ ಈವ್ನಿಂಗ್ ರೆಡಿಯಾಗಿ ಹೊರಡ್ತಾ ಇದ್ದೇವೆ. ರೆಡಿಯಾಗಿದ್ದೇವೆ ಎಲ್ಲ. ಅಂದರೆ ಸುಮ್ಮನೆ ಅಂದರೆ ನೈಟ್ ಅಂತೂ ತುಂಬ ಚೆನ್ನಾಗಿರುತ್ತಲ್ಲ, ಅದಕ್ಕೋಸ್ಕರ ಆ ಕಡೆ ಸುತ್ತಾಡಿ ಬರುವ ಅಂತ. ಹೀಗೆಯೇ ನಡ್ಕೊಂಡು ಬರ್ತಾ ಸ್ನ್ಯಾಕ್ಸ್ ಎಲ್ಲ ತಿನ್ಕೊಂಡು ಬಂದ್ವಿ. ಇವಾಗ ಬಂದು ಪಾನಿಪುರಿ ತಿಂತಾ ಇದ್ದೀವಿ. ಎಲ್ಲ ಸುತ್ತಾಡ್ಕೊಂಡು ಇವಾಗ ನಾವು ಅದರ ದ್ವಾರದ ಒಳಗಡೆ ಹೋಗ್ತಾ ಇದ್ದೀವಿ. ಅಂದರೆ ಮಂತ್ರಾಲಯದ ಗ್ರೌಂಡ್ ಇದೆಯಲ್ಲ, ಅದಂತೂ ತುಂಬ ಚೆನ್ನಾಗಿರುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅಲ್ಲಿ ನಾವು ಬೆಳಿಗ್ಗೆ ಅಂದ್ಕೊಂಡಿದ್ವಿ ಅಷ್ಟು ಮಳೆ ಬರುವಾಗ ತುಂಬ ನೀರಿರ್ಬೋದಂತ. ಅಂದರೆ ಈವ್ನಿಂಗ್ ಆಗುವಾಗ ಅದೆಲ್ಲ ಮಾಸಿ ಹೋಗಿದೆ, ನೀರೆಲ್ಲ ಫುಲ್ ಫುಲ್ ಡ್ರೈ ಆಗಿದೆ ಅಲ್ಲಿ, ಅಷ್ಟು ಚೆನ್ನಾಗಿದೆ. ತಂಪಾಗಿ ಗಾಳಿ ಬೀಸ್ತಾ ಇದೆ.
ಹಾಯ್, ನಾವು ಇವಾಗ ಮಂತ್ರಾಲಯದಲ್ಲಿದ್ದೇವೆ. ನೈಟ್ ನೋಡಿ ಎಷ್ಟು ಚೆನ್ನಾಗಿದೆ. ಅಲ್ಲ, ಹೇಗೆ ಕಂಪೇರ್ ಮಾಡಿದ್ರೆ ನೈಟ್ ತುಂಬ ಚೆನ್ನಾಗಿದೆ, ಪ್ರಶಾಂತವಾಗಿದೆ, ತುಂಬ ಚೆನ್ನಾಗಿ. ಕನಿಷ್ಠ ಹಾಯ್. ಈಗ ನಾಯಿ ಕೊಡಿದೆ.
ನಾನಿಲ್ಲೊಂದು.
ಇಲ್ಲಿ ದನಗಳೆಲ್ಲ ಎಷ್ಟಿದೆ ಗೊತ್ತಾ? ತುಂಬ ದನಗಳೆಲ್ಲ ಇದೆ ಇಲ್ಲಿ. ನೋಡಿ ಹೇಗೆ ಜಗಳ ಆಡ್ತಾ ಇದೆ. ಇವಾಗ ನಾವಿಲ್ಲಿ ಕೂತ್ಕೊಂಡಿದ್ದೇವೆ. ಇವಳು ನನ್ನ ಫ್ರೆಂಡ್ ಕೈಯಲ್ಲಿ ಅಂತೂ ತುಂಬ ಫೋಟೋಸ್ ಇದೆ, ಅಂದರೆ ರಾಯರ್ದು. ಅಂದರೆ ಫೋಟೋ, ನಾವೊಂದು ಫೋಟೋ ತಗೊಂಡ್ವಿ, ಅವ್ರ ಹತ್ರ ಚೇಂಜ್ ಇರಲಿಲ್ಲ, ಅದಕ್ಕೆ ಚೇಂಜ್ ತಗೊಂಡು ಬರ್ತೀವಿ ಅಂತ ಎಲ್ಲ ಫೋಟೋನು ನಮ್ಮ ಹತ್ರ ಕೊಟ್ಟು ಹೋಗಿದ್ದಾರೆ. ನಾವು ಇದನ್ನು ಒಂದೊಂದೇ ಇಲ್ಲಿ ನೋಡ್ತಾ ಇದ್ದೀವಿ. ನೋಡಿ ಎಷ್ಟು ಚೆನ್ನಾಗಿರೋ ಫೋಟೋಸ್ ಎಲ್ಲ ಇದೆ ಇಲ್ಲಿ. ಅಂದರೆ ಇಲ್ಲಿ ಒಂಥರ ಕೂತ್ಕೊಂಡ್ರೆ ಅಂತ ಖುಷಿ ಆಗ್ತದೆ, ಮನಸ್ಸಿಗೆ ಒಂಥರ ನೆಮ್ಮದಿ ಸಿಗುತ್ತೆ. ಒಂದು ಗಂಟೆ ಕೂತ್ಕೊಂಡ್ರೆ ಸಾಕು, ಮೈಂಡ್ ರಿಲೀಫ್ ಆಗುತ್ತೆ.
ಮಂತ್ರಾಲಯದಿಂದ ಹೋಗ್ತಾ ಇದ್ದೀವಿ. ರೂಮ್ಗೆ ಹೋಗ್ತಾ ಇದ್ದೇವೆ. ಇನ್ನು ರೂಮಿಗೆ ಹೋಗಿ ಡೈರೆಕ್ಟ್ ಆಗಿ ಬ್ಯಾಂಗ್ಳೂರಿಗೆ.
ನನ್ನ ಮಗಳು ಅಂತ ಅವಳ ಅಪ್ಪನೊಟ್ಟಿಗೆ ಆಟ ಆಡ್ತಾ ಇದ್ದಾಳೆ. ಅವಳಿಗೊಂಥರ ಈ ಥರ ಎಲ್ಲ ಅದು ಔಟ್ ಸೈಡ್ ಬಂದರೆ ಅವಳಿಗೆ ತುಂಬ ಖುಷಿ, ಅವಳು ತುಂಬ ಹ್ಯಾಪಿ ಫೀಲ್ ಆಗ್ತಾಳೆ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಆಟ ಆಡ್ತಿದ್ದಾಳೆ, ತುಂಬ ಒಂಥರ ಖುಷಿ ಖುಷಿಯಾಗಿದ್ದಾಳೆ ಅವಳು. ಇವಾಗ ನಮಗೆ ತುಂಬ ಬಾಯಾರಿಕೆ ಆಗಿತ್ತು, ಅದಕ್ಕೋಸ್ಕರ ನಾವೆಲ್ಲ ಸೋಡಾ ಕುಡಿದುಕೊಂಡು ಬಂದು ತುಂಬ ಹೊಟ್ಟೆ ಹಸಿವಾಗಿತ್ತು. ರೂಮಿಗೆ ಹೋಗುವ ಅಂದರೆ ಸ್ವಲ್ಪ ಊಟ ಮಾಡ್ಕೊಂಡು ಹೋಗುವ ಅಂತ ಇಲ್ಲಿ ಹೋಟೆಲ್ಗೆ ಬಂದ್ವಿ. ಇವಾಗ ವೆಯ್ಟ್ ಮಾಡ್ತಾ ಇದ್ದೇವೆ.
ವಾವ್, ಕಂಚದ ದಾದ ಕೂಡ ನಮ್ಮ ಕೇಂದ್ರನೇ ಇಜ್ಜತ್ತ.
ನಾವಂತೂ ಇಲ್ಲಿ ವೆಜ್ ಫ್ರೈಡ್ ರೈಸ್ ಮತ್ತು ಮಶ್ರೂಮ್ ಗೋಬಿ ಅಂದರೆ ಆರ್ಡ್ರ್ ಮಾಡಿದ್ವಿ. ಅಂದರೆ ಮೊದಲು ಟೇಸ್ಟ್ ನೋಡಿ ಆಮೇಲೆ ಬೇರೆ ಏನಾದರೂ ಆರ್ಡ್ರ್ ಮಾಡುವ ಅಂತ. ಊಟ ಎಲ್ಲ ಆಗಿ ಇವಾಗ ಒಂದು ಫ್ಯಾನ್ಸಿ ಸ್ಟೋರಿಗೆ ಬಂದ್ವಿ, ಏನಾದರೂ ತಗೊಳ್ಳುವ ಅಂತ. ಅಂದರೆ ಇಲ್ಲಿ ಕಂಪೇರ್ ಮಾಡಿದರೆ, ನಮ್ಮ ಊರಿಗೆಲ್ಲ ಕಂಪೇರ್ ಮಾಡಿದರೆ ಇಲ್ಲಿ ತುಂಬ ರೇಟ್ ಅಂತೂ ತುಂಬ ಕಾಸ್ಟ್ಲಿ ಇದೆ. ತುಂಬ ಚೆನ್ನಾಗಿದೆ ಎಲ್ಲ, ಮೆಟೀರಿಯಲ್ ಎಲ್ಲ ತುಂಬ ಚೆನ್ನಾಗಿತ್ತು. ಇವಾಗ ನಾವು ರೂಮಿಗೆ ಹೋಗಿ ನಮ್ಮ ಬ್ಯಾಗೆಲ್ಲ ತಗೊಂಡು ಮತ್ತೆ ರಿಟರ್ನ್ ಹೋಗ್ತಾ ಇದ್ದೀವಿ. ಇವಾಗ ನಮಗೆ 10:30ಗೆ ಇಲ್ಲಿ ಬಸ್ ಇದೆ. ಬಸ್ ಕೂಡ ಬಂತು. ಹೀಗಿತ್ತು ಇವತ್ತಿನ ವ್ಲಾಗ್. ನಿಮಗೇನಾದರೂ ಈ ವ್ಲಾಗ್ ಇಷ್ಟ ಆದರೆ ದಯವಿಟ್ಟು ಲೈಕ್, ಕಮೆಂಟ್, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.